KannadaPost ವೀಕ್ಷಕರಿಗೆ KannadaPost ಪಾಡ್ಕಾಸ್ಟ್ಗೆ ಸುಸ್ವಾಗತ. ನಮ್ಮ ಇವತ್ತಿನ ಪಾಡ್ಕಾಸ್ಟ್ ವಿಷಯ ಹಾಸನಾಂಬ ದರ್ಶನೋತ್ಸವದ ಹೊಸ ದರ್ಶನ ಪದ್ಧತಿ, ಅಂದ್ರೆ VIP ಸಂಸ್ಕೃತಿಯಿಂದ ಮುಕ್ತವಾಗಿರುವಂತಹ ಪದ್ಧತಿ. ಈ ಪದ್ಧತಿ ಬಗ್ಗೆ ಸಾರ್ವಜನಿಕ ವಲಯದಿಂದ ಏನು ಅಭಿಪ್ರಾಯ ವ್ಯಕ್ತ ಆಗ್ತದೆ? ಇದು ಲಾಂಗ್ ಸ್ಟ್ಯಾಂಡಿಂಗ್ ಆಗಿ ನಡೆಯಬಹುದಂತ ವ್ಯವಸ್ಥೆನ ಅಥವಾ ಕೇವಲ ಈ ವಾರಾಂತ್ಯದವರೆಗೆ ಮಾತ್ರನೇ ತಾಳ್ಕೊಳ್ಬೋದಂತ ವ್ಯವಸ್ಥೆನ? ಇದ್ರ ಬಗ್ಗೆ ಸಾರ್ವಜನಿಕ ವಲಯದಿಂದ ಏನು ಅಭಿಪ್ರಾಯ ವ್ಯಕ್ತ ಆಗ್ತದೆ? ಈ ಬಗ್ಗೆ ಮಾತಾಡೋದಕ್ಕೆ, ಚರ್ಚೆ ಮಾಡೋದಕ್ಕೆ ಇವತ್ತು ನನ್ನ ಸ್ನೇಹಿತರಾಗಿರೋ ಭೀಮ ವಿಜಯ ಕನ್ನಡ ದಿನಪತ್ರಿಕೆ ಸಂಪಾದಕ ಹೆತ್ತೂರು ನಾಗರಾಜ್ ಅವರು ಇದ್ದಾರೆ. ಅವರಿಗೆ ನಮಸ್ಕಾರ.
ನಮಸ್ಕಾರ.
ನಾಗರಾಜ್ ಅವರೇ, ಈಗ ಹಾಸನಾಂಬ ದರ್ಶನೋತ್ಸವ ಹಿಂದೆ ಯಾವ ರೀತಿಯಿಂದನೂ ಕಾಣದಂತಹ ರೀತಿಯ ಒಂದು ಓಪನಿಂಗ್ ಅನ್ನ ಕಾಣಿಸ್ಕೊಂಡಿದೆ. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಬಹಳಷ್ಟು ಮಾತಾಡಿದ್ದಾರೆ. ಮುಖ್ಯವಾಗಿ ಎಲ್ಲಾ ವಲಯದಿಂದ, ಅದರಲ್ಲೂ ಜನಸಾಮಾನ್ಯರು ಯಾರ ಹತ್ರ ಇನ್ಫ್ಲೂಯೆನ್ಸ್ ಇಲ್ಲ, ಹಣ ಇಲ್ಲ, ಅವರು ದೇವಿಯ ದರ್ಶನ ಮಾಡಿ ಪುನೀತ ಭಾವ ಅನುಭವಿಸಿ ಆಡಳಿತಕ್ಕೆ ಕೃತಜ್ಞತೆ ಹೇಳ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಗೆ? ಎಲ್ಲ ಸರಿ ಇದೆ ಅನ್ಸುತ್ತಾ ಅಥವಾ ಏನಾದ್ರು ಬದಲಾವಣೆಗಳ ಅಗತ್ಯ ಇದೆಯಾ?
ಮೊದಲನೇದಾಗಿ KannadaPost ಪಾಡ್ಕಾಸ್ಟ್ಗೆ ನನ್ನನ್ನು ಕರೆದಿರೋದಕ್ಕೆ ನಿಮಗೆ ಸ್ವಾಗತ. ಪ್ರಮುಖವಾಗಿ ಇವತ್ತು ನಾವು ಹಾಸನಾಂಬೆ ವಿಚಾರದ ಬಗ್ಗೆ ನೀವು ಮಾತಾಡ್ತಾ ಇದ್ದೀವಿ, ನಾವಿಬ್ಬರು ಕೂಡ ಮಾತಾಡ್ತಾ ಇದ್ದೀವಿ. ಬಹುಶಃ ನಿಮಗೆಲ್ಲರಿಗೂ ಕೂಡ ಗೊತ್ತು, ಇಡೀ ವಿಶ್ವದಾದ್ಯಂತ ಈಗ ಹಾಸನಾಂಬೆಯ ಹೆಸರು ಪರಿಚಿತ ಕೆಲವು ಕಾರಣಗಳಿಗಾಗಿ. ಏನದು ದೀಪ, ಒಂದು ವರ್ಷವಿಡೀ ದೀಪ ಆರದೇ ಇರೋಂಥದ್ದು, ಜೊತೆಗೆ ಹಳಸದೇ ಇರೋಂಥ ಅನ್ನ, ಈ ಒಂದು ಎರಡು ಕಾರಣಗಳನ್ನು ಇಟ್ಟುಕೊಂಡು ಇವತ್ತು ವಿಶ್ವ ಪ್ರಸಿದ್ಧಿಯಾಗಿರ್ತಕ್ಕಂಥ ಎಲ್ಲ ದೇಶಗಳಿಂದಲೂ ಕೂಡ ಜನ ಬರ್ತಾರೆ. ಇದರಲ್ಲಿ ವಿಶೇಷತೆ ಏನಂದರೆ, ನಾವು ಈ ಬಾರಿದು ಯಾಕೆ ವಿಭಿನ್ನ ಎಷ್ಟು ಇದಾಗ್ತಿದೆ ಅಂತ ನೀವು ಕೇಳಿದ್ರಿ. ನಿಜವಾಗ್ಲೂ ಇದ್ರ ಬಗ್ಗೆ ನಾವು ಮಾತಾಡಲೇಬೇಕು. ಯಾಕೆಂದರೆ ತಪ್ಪಾದಾಗೆಲ್ಲವೂ ಕೂಡ ನಾವು ಟೀಕೆ ಮಾಡಿದ್ದೀವಿ, ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳಿದ್ದೀವಿ, ಎಲ್ಲನೂ ಮಾಡಿದ್ದೀವಿ. ಆದರೆ ನಿಮಗೊಂದು ಸಣ್ಣ ಇದನ್ನು ಹೇಳ್ತೀನಿ, ರಾಜ ಸರಿಯಾಗಿದ್ದರೆ ಪ್ರಜೆಗಳೆಲ್ಲರೂ ಕೂಡ ಸುಭಿಕ್ಷವಾಗಿರ್ತಾರೆ ಅಂತ ಹೇಳಿ ಒಂದು ಮಾತಿದೆ. ಬಹುಶಃ ಆ ರಾಜ ನನ್ನ ಪ್ರಕಾರ ನನ್ನ ಕಣ್ಣಿಗೆ ಇವತ್ತು ಕಾಣಿಸ್ತಾ ಇರೋದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಕೃಷ್ಣ ಬೈರೇಗೌಡರು, ಜೊತೆಗೆ ಜಿಲ್ಲಾಡಳಿತ ನಮ್ಮ DC ಅವರು ಲತಾ ಕುಮಾರಿ ಅವರು. ಬಹುಶಃ ಯಾರು ಕೂಡ ಈ ರೀತಿ ನಿರೀಕ್ಷೆ ಮಾಡಿರಲಿಲ್ಲ. ಇವತ್ತು ಬೆಳಗ್ಗೆ ನಾನು ಆ್ಯಸ್ ಎ ಪತ್ರಕರ್ತ ಆಗಿ ನನಗೆ ಒಂದು ಪಾಸ್, ಒಂದೆರಡು ಪಾಸ್ ಇಟ್ಕೊಂಡು ಒಂದು ಕ್ಯೂ ಅಲ್ಲಿ ಕಳಿಸ್ದೆ. ನಾನು ಒಳಗೆ ಹೋಗಿ ಅವರ ಮಾತಾಡ್ಸೋ ಒಳಗೆ ಅವರಲ್ಲಿ ಬಂದು ದರ್ಶನ ಮಾಡಿ ಬಂದಿದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಬಹುಶಃ ಈ ಥರದ ವ್ಯವಸ್ಥೆ ನಾವೆಲ್ಲೂ ನೋಡಿಲ್ಲ. ಕೇವಲ ಅರ್ಧ ಗಂಟೆ ಒಳಗೆ ಎಲ್ಲ ದರ್ಶನಗಳು ಕ್ಲಿಯರ್ ಆಗ್ತದೆ.
ಮುಖ್ಯವಾಗಿ ಏನಂದ್ರೆ, ಯಾವುದೇ ಒಂದು ಬಹಳ ಹಿಂದೆಯಿಂದ ನಡ್ಕೊಂಡ್ ಬಂದಿರೋ ಪದ್ಧತಿ ಇರುತ್ತಲ್ಲ, ಅದರಲ್ಲೂ ಯಾರು ಇಲ್ಲಿ ಹಾಸನಾಂಬದಲ್ಲಂತೂ ಮುಖ್ಯವಾಗಿ VIP, ಅತಿ ಗಣ್ಯರು, ಇಲ್ಲಿ ಎಲ್ಲರೂ ಗಣ್ಯರು ಅತಿ ಗಣ್ಯರಾಗಿ ಗುರುತಿಸ್ಕೊಳ್ಳಕ್ಕೆ ಹೆಚ್ಚಿನ ಜನ ಇಷ್ಟಪಡ್ತಾ ಇದ್ದಿದ್ದು. ಅವ್ರು ಎಂತ ಕೋಟ್ಯಾಧೀಶ್ವರರಾಗ್ಲಿ, ಅವ್ರಿಗೆ 1000 ರೂಪಾಯಿ ಟಿಕೆಟ್ ನ ಒಂದಲ್ಲದೆ 10 ಖರೀದಿ ಮಾಡೋ ಶಕ್ತಿ ಇದ್ರು ಪಾಸಲ್ಲಿ ನಾನು ಒಳಗಡೆ ಹೋಗ್ ಬಂದೆ ಅಂತ ಅದು ಒಂದು ದೊಡ್ಡತನ ಅನ್ನೋ ರೀತಿಯಂತ ವಾತಾವರಣ ಇತ್ತು.
ಹೌದೌದೌದು. ಹ್ಞೂ ಹ್ಞೂ
ಅದಕ್ಕೆ ಈಗ ನಮ್ಮ ರಾಜಕಾರಣಿಗಳು ಅವ್ರ ಬೆಂಬಲಿಗರಿಗೆ ನನಗೆ ಇಷ್ಟು ಬೇಕು, ಜನಪ್ರತಿನಿಧಿಗಳು ನನ್ನ ಬೆಂಬಲಿಗರಿಗೆ ಇಷ್ಟು ಬೇಕು, ಇನ್ನು ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆಯವರು ನಮ್ಮ ಕುಟುಂಬದವ್ರಿಗೆ ಇವ್ರಿಗೆ ಆ ಥರದ ಜಗಳಗಳು ಇದೆಲ್ಲ ನೋಡಿದ್ವಿ.
ಹೌದೌದೌದು. ಅವರವರಲ್ಲೇ ಜಗಳ ಆಗ್ತಾಯಿತ್ತು. ಹೌದು.
ಆದ್ರೆ ಈ ಸರಿ ಅದೆಲ್ಲದರಿಂದ ಮುಕ್ತಗೊಳಿಸುವಂತ ಒಂದು ಹೊಸ ವ್ಯವಸ್ಥೆ ಜಾರಿಗೆ ತರೋದಕ್ಕೆ ಜಿಲ್ಲಾಡಳಿತ ಮೊದಲನೇದು ತೀರ್ಮಾನ ತಗೊಂಡಾಗ ನಮ್ಗೆ ಬಹಳ ಅನುಮಾನ ಇತ್ತು.
ವಾತಾವರಣ. ಹಾಂ. ಹೌದು ಹೌದು.
ಈ ತರ ಎಲ್ಲಾರ್ದು ಒತ್ತಡ ಇರುತ್ತೆ, ಇದ್ರ ಮಧ್ಯದಲ್ಲಿ ಇದು ಸಕ್ಸಸ್ ಆಗುತ್ತಾ, ಎಲ್ಲರೂ ನಡ್ಸಕ್ ಆಗುತ್ತಾ ಅಂತ.
ಹ್ಞೂ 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 ಹ್ಞೂ
ಅದೇ ಒಂದೇನಂದ್ರೆ ಆಡಳಿತ ಮಾಡೋರ್ ಇಚ್ಛಾಶಕ್ತಿಗಿಂತಲೂ ಯಾವುದೂ ದೊಡ್ಡದಲ್ಲ.
ಇದ್ದರೆ ಹೌದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾಯಕತ್ವ ಅನ್ನೋದು ಪ್ರೂವ್ ಆಗೋದು ಇಂಥ ಸಮಯದಲ್ಲೇ.
ಇಂಥ ಸಂದರ್ಭದಲ್ಲಿ ಹೌದು ಹೌದು.
ಆಗ ಕೃಷ್ಣ ಬೈರೇಗೌಡರ ಮೇಲೆ ಒತ್ತಡಗಳಿರ್ಲಿಲ್ಲ ಪಾಸ್ನ ವ್ಯವಸ್ಥೆ ತರೋದಕ್ಕೆ, ಅಥವಾ ಇಡೀ ದಿನ VIP ದರ್ಶನ ಮಾಡಿಸೋದಕ್ಕೆ ವ್ಯವಸ್ಥೆ ಇರಬೇಕು, ಆ ಥರದ್ದು ಇರ್ಲಿಲ್ಲ ಅಂತ ಹೇಳಕ್ಕಾಗಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆದ್ರೆ ಅವರು ಅದೆಲ್ಲದನ್ನು ಮೀರಿ ನಿಂತರು, ಯಾವುದಕ್ಕೂ ಸೊಪ್ಪಾಕ್ಲಿಲ್ಲ.
ಹ್ಞೂ
ವ್ಯವಸ್ಥೆ ಹಿಂಗೆ ಎಲ್ಲ ಫೈನಲೈಸ್ ಆಯ್ತು.
ಹ್ಞೂ
ಹಿಂಗೆ 10 ಗಂಟೆಯಿಂದ 7:30ರಿಂದ 10 ಗಂಟೆ 12:30 ಮುಗೀತು.
ಹ್ಞೂ ಹ್ಞೂ ಈಗ
ಆ ನಂತರ VIP ಇಲ್ಲ, ಗೋಲ್ಡ್ ಪಾಸ್ ಇಲ್ಲ. ಆಮೇಲೆ ಪೂರ್ತಿಯಾಗಿ ಸಾಮಾನ್ಯ ಭಕ್ತರು ದೇವಿ ದರ್ಶನ ಮಾಡ್ಕೊಂಡು ಸುಖವಾಗಿ ಈಚೆಗೆ ಬರೋದು.
ಹ್ಞೂ ಹೌದೌದೌದು. ಹ್ಞೂ ಹಾಂ
ಇವತ್ತು ಸಚಿವರ ಜೊತೆ ಒಬ್ರು ಹೇಳ್ತಾ ಇದ್ರು, ಹೋದ ವರ್ಷ ನನಗೆ 2 ಗಂಟೆ ಆಗಿತ್ತು, 1000 ರೂಪಾಯಿ ಟಿಕೆಟ್ ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಇವತ್ತು 5 ನಿಮಿಷಕ್ಕಾಗ್ಲೇ ಬಂದ್ಬಿಟ್ಟಿದ್ದೀನಿ ನೋಡಿ ಇಲ್ಲಿಗೆ ಅಂತ.
ಹ್ಞೂ ಕೇಳಿ. ಹೌದು ಹೌದು. ಹ್ಞೂ ಹ್ಞೂ
ಆಮೇಲೆ ಯಾವಾಗ್ಲೂ ಜನಕ್ಕೆ ಯಾವ್ದು ಒಳ್ಳೇದಾಗ ಕೆಲಸನ ಆಡಳಿತ ಮಾಡಿದಾಗ ಅದನ್ನ ಪ್ರತಿಯೊಬ್ರು ಒಪ್ಕೋಬೇಕು, ಮತ್ತೆ ಅದಕ್ಕೆ ಸಪೋರ್ಟ್ ಮಾಡ್ಬೇಕು.
ಒಪ್ಕೋಬೇಕು. ಹೌದೌದು. ಹ್ಞೂ
ನಮ್ಮ ಹಾಸನದ ಮಾಧ್ಯಮ ವಲಯನೂ ಸಹ ಈ ನಿಟ್ಟಲ್ಲಿ ಜಿಲ್ಲಾಡಳಿತಕ್ಕೆ ಪೂರ್ತಿ ಮಾರ್ಕ್ಸ್ ಕೊಟ್ಟಿದೆ, ಯಾವುದೇ ಓರೆ ಕೊರೆ ಇಲ್ಲದೆ ನಡ್ಕೊಂಡು ಹೋಗ್ತಾ ಇದೆ ಅಂತ.
ಹ್ಞೂ ಈಗ ಈಗ ಹೆಂಗೆ ನಮಗೆ ಏನು ಅನಿಸುತ್ತೆ ಅಂದರೆ, ಈಗ ನಮ್ಮ ಉಸ್ತುವಾರಿ ಸಚಿವರು ಈಗ ಹಿಂದೆಲ್ಲ ಏನಿತ್ತು, ಅವ್ರ ಬೆಂಬಲಿಗರು ದೊಡ್ಡ ದಂಡೆ ಬರ್ತಾಯಿತ್ತು. ನೀವು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದರೆ ಅವ್ರ ಹಿಂದೆ ಮುಂದೆ 10 ಜನ ಇಲ್ಲ, SP ಇದ್ದಾರೆ, DC ಇದ್ದಾರೆ, ಸಂಬಂಧಪಟ್ಟವ್ರು ಮಾತ್ರ ಇರ್ತಾರೆ. ಅವರು ಎಂಥ ಅವ್ರು ಐಡಿಯಾಸ್ ಮಾಡಿದ್ದಾರೆ ಅಂದರೆ, ನನ್ನನ್ನು ಪಾಸ್ ಕೇಳಬೇಡಿ, ನನ್ನ ಹತ್ರ ಪಾಸ್ ಇಲ್ಲ ಅಂತ ಹೇಳಿ 5 ಲಕ್ಷವ ದುಡ್ಡು ಕೊಟ್ಬಿಟ್ಟು ನೀವು ತಗೊಂಡು ಹೋಗಿ ಬೇಕಾರೆ ಅಂತ ಹೇಳಿ ಅವ್ರ ಕ್ಷೇತ್ರದವರಿಗೆ ಬಹುಶಃ ಈ ಥರ ಯಾರು ಮಾಡಿರಲ್ಲ.
ಅವ್ರು ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ನೀವೇ ತಗೊಂಬನ್ನಿ ಅಂತ, ನೀವೇ ತಗೊಂಬನ್ನಿ.
ನಿನ್ನೆ ಲಾಸ್ಟ್ ಟೈಮು ರಾಜಣ್ಣವರಿದ್ದಾಗ 10,000 ಪಾಸ್ ತುಮಕೂರಿಗೆ ಹಂಚಿದ್ರು, ಬೆಂಗಳೂರಿಗೆ 10,000 ಪಾಸ್ ಹಂಚಿದ್ರು. ಈಗ ಅವರೇ ಬಂದಾಗ ಲಾಸ್ಟ್ ಟೈಮ್ ಬಹುಶಃ ಯಾವುದೂ ದೊಡ್ಡ ಅವಘಡ ಆಗಲಿಲ್ಲ, ಅದು ನಮ್ಮ ಅದೃಷ್ಟ.
ಹೌದು, ನಿಜ. ಹೌದು, ಗೋಪಾಲಯ್ಯ ಅವರಿದ್ದಾಗ
ಅವರ ಕಾನ್ಸ್ಟಿಟ್ಯೂನ್ಸಿ ಪೂರ್ತಿ.
ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಿಂದ ಸಾವಿರ ಜನ ಲಕ್ಷ ಜನ ತಲುಪಿದ್ರು.
ನಾವು ಈಗ ಪತ್ರಕರ್ತರು, ನಾವೇನು ಅನ್ಕೊಂಡಿರ್ತೀವಿ, ನಾವು ಪತ್ರಕರ್ತರಾದ ತಕ್ಷಣ ನಮ್ಗೆ ಹೇಳಿದ ತಕ್ಷಣ ಬಿಟ್ಬಿಡ್ತಾರೆ ಅನ್ನೋದು ಒಂದು ನಮ್ಮ ಮನಸ್ಥಿತಿಲಿತ್ತು.
ಹೌದೌದು,
ನಿಜವಾಗ್ಲೂ ಹೇಳ್ತೀನಿ, ನಮಗೆ 2 ಪಾಸ್ ಸಿಕ್ಕಿರೋದು ಬಿಟ್ಟರೆ ಬೇರೆ ಏನಿಲ್ಲ.
ನಿಜ.
ಅಂದರೆ ನೀವು ಯಾವ ಕಡೆಯಿಂದನೂ ತಗೊಳಕ್ಕೆ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ಜನಸಾಮಾನ್ಯರಿಗೆ ಹಾಸನಾಂಬೆ ದರ್ಶನ ಆಗ್ತಾ ಇದೆಯಲ್ಲ, ಅದಕ್ಕಿಂತ ಖುಷಿ ಬೇರೆ ಯಾವುದಿಲ್ಲ.
ಹೌದು
ದುಡ್ಡಿದ್ದವ್ರು ಕೆಲವರು ದುಡ್ಡಿರುತ್ತೆ, ನಾನು ಪಾಸಲ್ಲಿ ಹೋಗಿ ಬಂದು, ನೀವು ಹೇಳ್ದಂಗೆ ನಾನು ಪಾಸಲ್ಲಿ ಹೋಗಿ ಬಂದ ತಕ್ಷಣ ಏನೋ ದೊಡ್ಡ ಇವ್ರ ಥರ ಶೋಪು ಬಿಲ್ಡಪ್ ಕೊಟ್ಕೊಂಡು ಹೋಗ್ತಾರೆ. ಅದಲ್ಲ, ಈಗ ಅದೇ ಶೋಪ್ ಬಿಲ್ಡಪ್ಪನ್ನೇ ಒಬ್ಬ ಕಟ್ಟ ಕಡೆ ಏನು ನಮ್ಮ ಧರ್ಮ ದರ್ಶನದಲ್ಲಿ ಇದಾರಲ್ಲ, ಅದು ಅನುಭವಿಸ್ತಾ ಇದ್ದಾರೆ. ಅದು ಆಗ್ಬೇಕಿತ್ತು, ನಿಜವಾಗ್ಲೂ ಅದು ಆಗ್ತಾ ಇದೆ.
ಹೌದು
ಇನ್ನು ನೀವೆಲ್ಲೂ ರನ್ನಿಂಗ್ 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 ಅನ್ನೋದು ಬಿಟ್ಟರೆ ಓಡ್ತಾ ಇರ್ಬೇಕಾದ್ರೆ ಹಿಂದೆ ಎಲ್ಲಿ ಸ್ಟಾಪ್ ಅನ್ನೋದೇ ಇಲ್ಲ.
ಹೌದು ಹೌದು
ಹಿಂದೆ ಕೆಲವು ರಾಜಕಾರಣಿಗಳೆಲ್ಲ ಹೋಗಿ ಬಾಗ್ಲಾಕೊಂಡು ಅವರಿಗೆ ಹೂ ಬೀಳೋವರೆಗೂ ಬಿಡ್ತಿರ್ಲಿಲ್ಲ.
ಹೌದು ಹೌದು
3 hours 4 hours ಜನ ಶಾಪ್ ಆಗ್ತಾ ಇದ್ರು ಎಲ್ಲರೂ, ಯಾಕಾದ್ರೂ ಇವ್ರು ಬರ್ತಾರಂತ.
ಹೌದು
ಈಗ ನೋಡಿ, ನೀವು ಅಲ್ಲಿ ತಂದಲ್ಲಿ ಕಾರ್ ನಿಲ್ಸಂಗಿಲ್ಲ, IB ಹತ್ರ ನಿಲ್ಲಿಸಿ ಅವ್ರು ಹೇಳಿದ್ದಕ್ಕೆ ತಕ್ಕಂತೆ ಹೋಗ್ಬೇಕು. ಈ VVIP ಅನ್ನೋದು ಏನು ಕಾನ್ಸೆಪ್ಟ್ ಇತ್ತಲ್ಲ, ಇವತ್ತು ಆ VVIP ಕಾನ್ಸೆಪ್ಟಿಗೆ ಹಿಂಗೆ ಅಂತ ಹೇಳಿ ಜನಸಾಮಾನ್ಯರೇ VVIP ಅಂತ ತೋರಿಸ್ಕೊಟ್ಟ ಇದು ಇವ್ರಿಗಿದೆ.
ಹೌದು ಹೌದು. ಆಮೇಲೆ ಇನ್ನೊಂದು, ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಹೇಳಿಕೆ ಬಹಳ ಇಷ್ಟ ಆಯ್ತು. ಪ್ರತಿ ವರ್ಷ ಈ ಸತಿ ಹಾಸನಾಂಬದ ಆದಾಯನ ದುಪ್ಪಟ್ಟು ಮಾಡಬೇಕು, ಇಷ್ಟು ಕೋಟಿಯಿಂದ ಇಷ್ಟು ಕೋಟಿಗೆ ತಗೊಂಡೋಗ್ಬೇಕು, ಆದಾಯ ಜಾಸ್ತಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಟಿಕೆಟ್ ಮಾರಾಟ ಜಾಸ್ತಿ ಇದು ಮಾಡೋದಾಗ್ಲಿ, VIPಗಳು ಜಾಸ್ತಿ ಬರೋ ಥರ ಮಾಡೋದಾಗ್ಲಿ, ಈ ಥರದ್ದೆಲ್ಲ ಇತ್ತು.
ಹ್ಮ್ ಹೌದು ಹೌದು ಹೌದು. ಹ್ಮ್
ಆದ್ರೆ ಈ ಸರಿ ಅಚ್ಚುಕಟ್ಟಾದ ವ್ಯವಸ್ಥೆ, ಯಾರಿಗೆ VIP ಆಗಿ ಬಂದು ಈ ಸಾವಿರಾರು ಜನ ಕ್ಯೂ ಅಲ್ಲಿ ನಿಂತಿದ್ರು ಮಧ್ಯದಲ್ಲಿ ಸುಯ್ಯಿ ಅಂತ ನುಗ್ಗೋಗಿ ಆಚೆಗೆ ಬರೋಕ್ ಆಗ್ತಾ ಇಲ್ಲ, ಅವ್ರು ಯಾರು ಬರ್ತಾ ಇಲ್ಲ.
ಹ್ಮ್ ಮಧ್ಯದಲ್ಲಿ ಹೋಗ್ತಾ ಇದ್ರಲ್ಲ, ಬರ್ತಾನೆ ಇಲ್ಲ. ಹೌದು,
ಆದ್ರೆ ಈಗ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಒಂದು ಹೇಳಿದ್ದಾರೆ, ಆದಾಯ ಕಡಿಮೆ ಆಗ್ಬೋದು, ಆದ್ರೆ ನಮಗೆ ಭಕ್ತರ ಸಂತೋಷ ಮುಖ್ಯ ಅಂತ.
ಭಕ್ತ. ಎಸ್ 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 ಎಸ್.
ಇದು ಎಲ್ಲರೂ ಒಪ್ಬೇಕಾಗಿರೋದು ಮತ್ತು ಬೆಂಬಲಿಸಬೇಕಾದಂತ ಹೇಳಿಕೆ.
ಹ್ಮ್
ಹೌದು, ಸಾಮಾನ್ಯ ಭಕ್ತರು, ಅದು ನಮ್ಮ ಹಾಸನಾಂಬೆ ಮೊದಲಿನಿಂದಲೂ ಜನಸಾಮಾನ್ಯರ ದೇವತೆ, ಹಾಸನದ ಗ್ರಾಮ ದೇವತೆ.
ಹೌದೌದು. ಹ್ಮ್
ಈಗ ಹಾಸನದ ಜನ ನಮ್ಗೆ ದರ್ಶನ ಮಾಡಕ್ ಆಗ್ತಿಲ್ಲ ಅಂತ ಈ ಹೌದು, ತುಂಬಾ ಪರದಾಡ್ತಾ ಇದ್ರು.
ಹೌದೌದು. ಅದೊಂದು ಆರೋಪ ಮಾಡಿ ಪ್ರತಿಭಟನೆನೂ ಕೂಡ ಮಾಡಿದ್ರು. ಹಿಂಗೆ ಆಗಿದೆ ಒಂದು ವಿಚಾರದಲ್ಲಿ, ಅಲ್ಲಿ ಹಂಗಾಗ್ತಾ ಇದೆ, ಇಲ್ಲಿ ಹಿಂಗಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ದ ಕೆಲವೊಬ್ರು ಆರೋಪ ಮಾಡಿದಾಗ, ಬನ್ನಿ ನನಗೆ ತೋರಿಸಿ ಎಲ್ಲೇನಾಗಿದೆ ನಾನು ಸರಿ ಮಾಡ್ತೀನಿ.
ಹೌದು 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 ಹೌದು
ಇದು ಯಾರಿಗಿತ್ತು ನೋಡಿ, 3 ದಿನದಿಂದ ಕಲ್ಚರಲ್ ಆ್ಯಕ್ಟಿವಿಟೀಸಿಗೊಂದು ಯಾರೋ ಬಂದು ಹಾಡ್ತಾಯಿದ್ರು, ಕಲಾವಿದ್ರಿಗೂ ಒಂದು ರೀತಿ ಒಂದು ಬೆಲೆ ಇರ್ತಿರ್ಲಿಲ್ಲ.
ಹೌದು ಹೌದು
ಅವ್ರ ಜೊತೆ ಸೇರ್ಕೊಂಡು ಕುಣಿದು ಕುಪ್ಪಳಿಸಿ ಅದು ಎಷ್ಟು ಅವ್ರನ್ನ ಖುಷಿ ಪಡಿಸ್ತಾ ಇದ್ದಾರೆ ಅಂದರೆ ಜನನ.
ಹೌದು
ಮತ್ತೆ ಅವ್ರು ಎಲ್ಲೂ ಹೋಗ್ತಾ ಇಲ್ಲ, ಒಬ್ಬ ಸಾಮಾನ್ಯ ಮನುಷ್ಯನ ಥರ ಬಂದು ಆ ಕ್ಯೂ ಇದೆಯಲ್ಲ ಅಲ್ಲೂ ಬಂದು ನಿಂತ್ಕೊಂಡು ನೋಡ್ತಾವ, ಏನಾದ್ರು ಸಮಸ್ಯೆನೇ ಅಂತ ಕೇಳ್ತಾವ.
ಹೌದು ಹೌದು
ನಿಜವಾಗ್ಲೂ ನಾವು ಜಿಲ್ಲಾಡಳಿತಕ್ಕೆ ಜೊತೆಗೆ ನಮ್ಮ ಮಿನಿಸ್ಟ್ರು ಹಾಗೆ ಓವರಾಲ್ ಏನು ಜಿಲ್ಲಾಡಳಿತ ಅಂದರೆ ಎಲ್ಲರಿಗೂ ಒಂದು ದೊಡ್ಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಹೌದು. ಎಲ್ಲ ಅಧಿಕಾರಿಗಳು, ಪೊಲೀಸ್ನವರು, ಹೌದು, ಎಲ್ಲರೂ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ ಮತ್ತೆ ಒಂದು ಶಿಸ್ತಿಂದ ಮಾಡ್ತಾ ಇದ್ದಾರೆ.
ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಯಾವ ಭಯದ ಆಗಿದೆ ಅಂದರೆ ಕೇವಲ ಒಂದು ID ಕಾರ್ಡನ್ನು ಬೇರೆಯವ್ರಿಗೆ ಕೊಟ್ಟು ಮಾಡಿಸ್ತಿದ್ದ ಅನ್ನೋ ಕಾರಣಕ್ಕೆ ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ದಾರೆ.
ಹೌದು, Zero tolerance.
Zero tolerance. ಇಲ್ಲಿ ಈ ವಿಚಾರದಲ್ಲಿ ನಾವು ಯಾವುದನ್ನೂ ಸಹಿಸ್ಕೊಳ್ಳಲ್ಲ.
ಹೌದು, ಈ ತರದ ಸಂದೇಶಗಳು ಹೋದ್ರೆ ಹೌದು ಹೌದು ಸಿಬ್ಬಂದಿ, ಹೌದು, ಅವಾಗ ನಿಯಮಕ್ಕೆ ಅವರು ಬದ್ಧರಾಗಿರ್ತಾರೆ.
ಈ ಸಂದೇಶ ಭಯ ಪಡ್ತಾ ಇದ್ದಾರೆ ಪೊಲೀಸ್ನವರು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟವರು.
ಹೌದು.
ನಿಮ್ಮ ಕೈ ಮುಗಿತೆ, ನಮಗೆ ಒಂದು ಪಾಸ್ ಕೊಡಿ ಯಾವ್ದಾದ್ರು ಸಿಕ್ಕಿದ್ರಂತ ನಮ್ಮನ್ನು ಕೇಳೋ ಪರಿಸ್ಥಿತಿ ಬಂದಿದೆ ಅಂದರೆ
ಒಂದ್ಸರಿ let it be ಅನ್ನೋದು ಬಂದ್ಬಿಟ್ರೆ ಇರ್ಲಿ ಬಿಡು ಅಂತ ಒಬ್ರಿಗೆ ಬಿಟ್ರೆ ಅದು ಚಾಳಿ ಆಗ್ಬಿಡುತ್ತೆ. ಹೌದು, ನಿಯಂತ್ರಣಗಳು ಒಳ್ಳೇದು.
ನಿಜವಾಗ್ಲೂ ನಮ್ಮ ಈ ಸಲ ನಾವು ಯಾರು ನಿರೀಕ್ಷೆ ಮಾಡದಿರುವಷ್ಟು ತುಂಬ ಯಶಸ್ವಿಯಾಗಿ ಈ 3 ದಿನ, ಇವತ್ತಿಗೆ ಮೂರನೇ ದಿನ, ಇದು ಮುಂದುವರೆದ್ರೆ ಇಡೀ ವಿಶ್ವ ಮಟ್ಟಕ್ಕೆ ಇನ್ನೂ ಒಂದು ಒಳ್ಳೆ ಮೆಸೇಜ್ ಇದು.
ಹೌದು ಹೌದು ಹೌದು. ನಮ್ಗೇನಂದ್ರೆ ಆದಾಯ ಕಡಿಮೆ ಆದ್ರೂ ಪರವಾಗಿಲ್ಲ, ಮುಖ್ಯವಾಗಿ ಜನ ಬರೋದು ದೇವಿ ದರ್ಶನ ಮಾಡೋದಕ್ಕೆ.
ಹೌದು ಹೌದು.
ಜನರು ಭಕ್ತಿಯಿಂದ ಬರ್ತಾರೆ. ಆ ಪವಾಡ ಅಥವಾ ಇನ್ನೊಂದು ಆ ಕತೆಗಳು ಏನೇ ಇರಲಿ, ಜನರಿಗೆ ದೇವಿ ಮೇಲೆ ಒಂದು ನಂಬಿಕೆ ಇದೆ.
ಏ ಇಲ್ಲ ಇಲ್ಲ. ಏ
ಆ ನಂಬಿಕೆ ಅವರಿಗೆ ದರ್ಶನ ಮಾಡಿದಾಗ ಸಿಗೋ ಪುನೀತ ಭಾವಕ್ಕೆ ಯಾವುದೂ ಸಮ ಅಲ್ಲ.
ಹ್ಮ್.
ಆದ್ರೆ ಗಂಟೆಗಟ್ಟಲೆ ರಾತ್ರಿ 3 ಗಂಟೆಗೆ ಬಂದು ನಿಂತ್ಕೊಂಡು ಬೆಳಗ್ಗೆ 12-1 ಗಂಟೆ ಆದ್ರೂ ದರ್ಶನ ಆಗದೆ ಪರದಾಟ, ಆ ಥರದ್ದು ದೃಶ್ಯಗಳು ಈ ಸರಿ ಸಿಗ್ತಾ ಇಲ್ಲ.
ಹೌದೌದು.
ಹಾಗಾಗಿ ಇದು ನಿಜವಾಗ್ಲೂ
ಈಗ ನಾವೇನಾಗಿದ್ದೀವಿ, ನಾವು ಪತ್ರಕರ್ತರು ಅಂದರೆ ನಾವು ನಮ್ಮ ಸ್ವಲ್ಪ ಜಾಸ್ತಿನೇ ಇದಿರುತ್ತೆ. ನಮಗೆ ಸಿಗ್ತಾ ಇಲ್ಲ, ನಿಜವಾಗ್ಲೂ ಸಿಗ್ತಾ ಇಲ್ಲ. ನಮ್ಮನ್ನು ಯಾರು ಕೇಳಿದ್ರು ನಾವು ಮುಂಚೆನೇ ಹೇಳ್ಕೊಬಿಟ್ಟಿದ್ದೀವಿ ಸೋಷಿಯಲ್ ಮೀಡಿಯಾದಲ್ಲಿ, ನಮ್ಮನ್ನು ಪಾಸ್ ಕೇಳಬೇಡಿ, <laughs> ಯಾರು ನಾವು ನಮ್ಮ ಹತ್ರ ಇಲ್ಲ ಅಂತ ಹೇಳ್ಬಿಟ್ಟು.
ಹೌದು, ನಿಜ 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 ನಿಜ.
ಹಿಂಗಿರುವಾಗ ಇಲ್ಲ ಅಂದರೆ ಅಲ್ಲಿಂದ ಇಲ್ಲಿಂದ ನಮಗೆ ಗೆಳೆಯರು ಇದ್ದೇ ಇರ್ತಾರೆ, ನಮಗೆ ಇಲ್ದಿರೋ ನಾವು ಅವ್ರಿಗೆ ಎಲ್ಲಿ ಕೊಡೋಣ?
ಹೌದು
ಈ ಹಿಂಗಿದ್ದಾಗ ಇಲ್ಲ ಅಂತಪ್ಪ ಸಿಗ್ತಿಲ್ಲ, ಆದರೆ ಹೋದರೆ 1,000 ರೂಪಾಯಿದಲ್ಲಿ ಹೋಗಿ ನಾವು ಬಿಡಕ್ಕಂತೂ ಆಗಲ್ಲ.
ಹೌದು ಹೌದು
ಈಗ ನನ್ನ ನೋಡ್ಕೊಂಡು ಇನ್ನೊಬ್ಬ ಯಾರೋ ಬರ್ತಾನೆ, ಈಗ ನಾನೇ ಒಂದು ಒಳ್ಳೆ ಮೆಸೇಜ್ ಕೊಟ್ಟಾಗ ಯಾರು ಬರಲ್ಲ.
ಹೌದು. ಈಗ ಇದೊಂದು ಒಳ್ಳೆ ಪ್ರಯತ್ನ, ಒಳ್ಳೆ ವ್ಯವಸ್ಥೆ, ಒಳ್ಳೆ ರೀತಿಯಲ್ಲಿ ಆರಂಭ ಆಗಿದೆ. ಇದೇ ರೀತಿ ಇದನ್ನ ಮುಂದುವರ್ಸ್ಕೊಂಡು ಹೋಗೋದು ಮತ್ತು ಯಾವುದೇ ಒತ್ತಡಕ್ಕೆ ಒಳಗಾಗದೆ ತಮ್ಮ ಬೆಂಬಲಿಗರು ಒತ್ತಡ, ಬೆಂಬಲಿಗರಿಗೆ ಅವಕಾಶ ಕೊಡಿಸ್ಬೇಕು ಅನ್ನೋ ಕಾರಣಕ್ಕಾಗಿ ರಾಜಕಾರಣಿಗಳು ಈ ವ್ಯವಸ್ಥೆನ ಡಿಸ್ಟರ್ಬ್ ಮಾಡೋದಕ್ಕೆ ಕೆಲವು ಯತ್ನ ಮಾಡೋದು, ಆ ಥರದ್ದು ಯಾವುದೂ ಇಲ್ಲದೆ ಇದನ್ನ ಮುಂದುವರ್ಸ್ಕೊಂಡು ಮುಖ್ಯವಾಗಿ ಎಲ್ಲರಿಗೂ ಯಾವ ರಾಜಕಾರಣಿಗಳಾದ್ರೂ ಯಾವ ಅಧಿಕಾರಿಗಳಾದ್ರೂ ಜನಾಭಿಪ್ರಾಯ ಏನಿದೆ ಅದ್ರ ಮೇಲೇನೆ ಪ್ರಜಾಪ್ರಭುತ್ವ ನಿಂತಿರೋದು.
ಹ್ಮ್. ಹೌದೌದು ಹೌದೌದು ಹೌದೌದು.
ಹಾಗಾಗಿ ಆ ಜನಕ್ಕೆ ಅನುಕೂಲ ಆಗಂತ ಇದನ್ನ ಪ್ರತಿಯೊಬ್ಬರು ಬೆಂಬಲಿಸಬೇಕು.
ಇಲ್ಲ ಇಲ್ಲ ಇಲ್ಲ
ಇದನ್ನ ಮುಂದೆ ಇದು ಈ ವರ್ಷಕ್ಕೆ ಮಾತ್ರ ಅಲ್ಲ, ಇದೊಂದು ಇನಿಷಿಯೇಟಿವ್. ಇದು ಮುಂದೆ ಯಾವಾಗ್ಲೂ ಈ VIP ಸಂಸ್ಕೃತಿಗೆ ಮಣೆ ಆಗದೆ ಇರೋಂಥ ವ್ಯವಸ್ಥೆ, ಜನಸಾಮಾನ್ಯರ ಉತ್ಸವ ಹಾಸನಾಂಬ ಉತ್ಸವ ಆಗಿ ನಡ್ಕೊಂಡು ಹೋಗೋದಕ್ಕೆ ನಡೆಸುವ ಜವಾಬ್ದಾರಿ ಪ್ರತಿಯೊಬ್ಬರು ಮೇಲೂ ಇದೆ, ಅದಾಗಬೇಕು.
ಬಟ್ ಇಲ್ಲಿ ನಿಜವಾಗ್ಲೂ ನೀವು ಹೇಳಿದ ಇದು ಕೊನೆ ಮತ್ತು ನಂದೇನಂದರೆ, ನಮ್ಮ ಹಾಸನದ ಜನರಾಗಲಿ ಬೇರೆ ಜನರಾಗಲಿ, ದಯಮಾಡಿ ನನಗೆ ಅವ್ರು ಗೊತ್ತು ಇವ್ರು ಗೊತ್ತು ಮಿನಿಸ್ಟ್ರ್ ಲೆಟ್ರು ಅವೆಲ್ಲದಕ್ಕೂ ಯಾವುದಕ್ಕೂ ಕ್ಯಾರೆ ಅನ್ನೋರು ಇಲ್ಲಿಲ್ಲ. ಹಾಗೆಲ್ಲ ಬರೋಕ್ಕೆ ಹೋಗಬೇಡಿ, ಬಂದು ಸುಮ್ಮನೆ ಅನುಭವಿಸ್ತೀರ. ನಿಜವಾಗ್ಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದಾರೆ, ಎಲ್ಲೂ ಕೂಡ ಒಂದಷ್ಟು ತಪ್ಪುಗಳಿಲ್ದಲೆ.
ಹೌದು ಹೌದು
ಅದು ಭಯ ಇರ್ಬೋದು, ಮತ್ತೊಂದು ಮತ್ತೆ ಒಳ್ಳೆ ಪ್ರಾಮಾಣಿಕ ನಮ್ಮ ಮಂತ್ರಿಯವ್ರು ಸಿಕ್ಕಿದ್ದಾರೆ. ಐಬಿಲ್ ಎಲ್ಲೋ ಕುತ್ಕೊಂಡು ಏನು ನಡೀತೈತೆ, ಎಷ್ಟು ಗಂಟೆಗೆ ಏನಾಯಿತು ಅಂತ ಇಂಚಿಂಚು ಮಾಹಿತಿ ತಗೋತಾ ಇದ್ದಾರೆ.
ಹೌದು ಹೌದು ಹೌದು
ಬಹುಶಃ ಈ ಥರದ್ದು ನಮ್ಮ ಇತಿಹಾಸದಲ್ಲಿ ಇದೇ ಫಸ್ಟ್. ನಮ್ಮ ಜರ್ನಲಿಸಮ್ ಬಂದು 15 ವರ್ಷದಲ್ಲಿ ನಾವು ಇಷ್ಟು ಕೂಲಾಗಿದ್ದೀವಿ, ಸಮಾಧಾನಾಗಿದ್ದೀವಿ ಅಂದರೆ ನಾವು ಆ ಥರದ್ದಿದೆ. ಎಲ್ಲೂ ಒಂದು ಸಣ್ಣ ಸಮಸ್ಯೆನೂ ಕೇಳ್ತಿಲ್ಲ. ಸುಮ್ಮನೆ ನಾವು ಮೀಡಿಯಾದವ್ರು ಫೋಕಸ್ ಮಾಡೋದು ಇದೆಲ್ಲ ಇರೋದಲ್ಲ, ಅದು ಯಾವುದೂ ಇಲ್ಲ, ಸಾಂಗವಾಗಿ ನಡೀತಿದೆ.
ಹೌದು
ದಯಮಾಡಿ ಭಕ್ತಿಯಿಂದ ಬನ್ನಿ, ನಿಜವಾಗ್ಲೂ ನಿಮಗೆ ಒಳ್ಳೆ ದರ್ಶನ ಆಗುತ್ತೆ.
ಹೌದು
ಎಲ್ಲೂ ಸುಮ್ಮನೆ ನೆಗೆಟಿವ್ ಹೇಳ್ಬೇಡಿ, ಅಲ್ಲಿ ಯಾವುದೋ ಒಂದು ಕಡೆ ತೋರಿಸಿದ ತಕ್ಷಣ ಆ ಥರದ್ದು ಏನೂ ಇಲ್ಲ.
ಜನ ಕಟ್ಟ ಕಡೆ ಜನರು ಕೂಡ ಅರ್ಧ ಗಂಟೆಲಿ ದರ್ಶನ ಮಾಡ್ಕೊ ಬರ್ತಿದ್ದಾರೆ ಅಂದರೆ, ಒಂದು ಮ್ಯಾಕ್ಸಿಮಮ್ ಒಂದು ಗಂಟೆಲಿ ಮಾಡ್ತಾ ಇದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ.
ಅರ್ಧ ಒಂದ್ ಗಂಟೆ ಮ್ಯಾಕ್ಸಿಮಮ್ ಅಲ್ಲಿ ಆಚೆ ಬರ್ತಾ ಇದ್ದಾರೆ. ಹೌದು
ಲಾಸ್ಟ್ ಟೈಮ್ 12 ಗಂಟೆ ಕಾಯ್ದಿರೋದು ನಾವು ನೋಡಿದ್ದೀವಿ, ಅಲ್ಲೇ ಮಲಗಿ ಅಲ್ಲೇ ಇದ್ದು.
ಹೌದು, 12. ಹೌದು ಹೌದು
ಬಟ್ ಇದಕ್ಕೆ ಈ ಸಲ ಆ ಥರದಕ್ಕೆ ಒಂದು ಸಣ್ಣ ಅವಕಾಶನೂ ಇಲ್ಲ.
ಹೌದು
ಹಾಗಾಗಿ ಪ್ರೀತಿ ಭಕ್ತಿಯಿಂದ ನೀವು ಬನ್ನಿ, ನಿಮಗೆಲ್ಲ ಒಳ್ಳೇದಾಗುತ್ತೆ. ಯಾರ ಇನ್ಫ್ಲೂಯೆನ್ಸು ಮತ್ತೊಂದು ಏನಕ್ಕೂ ನೀವು ನಂಬ್ಕೊಂಡು ಬರಬೇಡಿ, ಯಾರನ್ನೂ ನಂಬ್ಕೊ ಬರಬೇಡಿ.
ಹೌದು ಹೌದು.
ಏನಿಲ್ಲ ಅಂದ್ರೆ ನಿಮ್ಮ ದಾರಿಲಿ ನೀವು ಹೋಯ್ತಾ ಇದ್ರೆ ಅರ್ಧ ಗಂಟೆಲಿ ಮುಗೀತೆ.
ಇದರಿಂದ ಇನ್ನೊಂದೇನಂದ್ರೆ, ನಮ್ಮ ಹಾಸನದ ಗ್ರಾಮ ದೇವತೆ, ಹಾಸನದ ಜನಕ್ಕೆ ದರ್ಶನಕ್ಕೆ ಸುಲಭವಾಗಿ ಅವಕಾಶ ಸಿಗ್ತಾ ಇದೆಯಲ್ಲ, ಅದು ಒಂದು ಬಹಳ ಸಂತೋಷಕರವಾದಂತ ವಿಷಯ.
ಹೌದೌದು. ಹ್ಮ್ ಹ್ಮ್ ಈ ನಿಜವಾಗ್ಲೂ ಆ ದೇವತೆ ಏನೋ ಇದ್ರುವೆ ನಿಜವಾಗ್ಲೂ ಆಕೆ ಆ ದೇವತೆ ಸಂತೋಷ ಪಡ್ತಾಳೆ, ನಿಜವಾಗ್ಲೂ ಇಷ್ಟು ಚೆನ್ನಾಗಿ ನನ್ನನ್ನು ಬಂದು ಇದು ಮಾಡ್ತಾ ಇದ್ದಾರಲ್ಲ ಅಂತ.
ನಿಜ. ಹೌದು.
ಅದು ನಂಬಿಕೆ ಅಪನಂಬಿಕೆ ಬೇರೆ ಪ್ರಶ್ನೆ. ಬಟ್ ನಮ್ಮ ಉತ್ಸವ ಹಾಸನಾಂಬ ಇದು ನಿಜವಾಗ್ಲೂ ಈ ಆಲ್ರೆಡಿ ಯಶಸ್ವಿಯಾಗಿದೆ. ಹೆಲಿ ಟೂರಿಸಮ್ಮು ಮತ್ತು ಬೇರೆ ಬೇರೆ ಏನೇನೋ ಮಾಡ್ತಾ ಇದ್ದಾರೆ.
ಹೌದು ಹೌದು.
100ಕ್ಕೆ 100 ಭಾಗ ಈ ಬಾರಿ ಸಂಪೂರ್ಣ ಯಶಸ್ವಿ ಆಗುತ್ತೆ ಅನ್ನೋದು ನನ್ನ ನಂಬಿಕೆ.
ಎಲ್ಲರಿಗೂ ನಮಸ್ಕಾರ. ಕನ್ನಡ ಪೋಸ್ಟ್ನ ಈ ಪಾಡ್ಕಾಸ್ಟ್ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಸೋಷಿಯಲ್ ಮೀಡಿಯಾ ಪೇಜ್ನ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.